ಎಲ್ಲ ವಿಚಾರಧಾರೆಗಳಿಗೂ ವೈಚಾರಿಕ ವೇದಿಕೆ ಒದಗಿಸುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸಾಮಾಜಿಕ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವರದಿ ನೀಡುತ್ತಿರುವ ನಮ್ಮ ನೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇತ್ತೀಚೆಗೆ ಸಂಗೀತ ದಿನ ಅಂಥೇಳಿ ಆಚರಿಸಲಾಯಿತು. ಆ ನಿಮಿತ್ತ ನಮಗೂ ಕೂಡ ಒಂದು ಐದಾರು ಜನ ಹಾಡುಗಳನ್ನು ಹಾಡಿ ಕಳಿಸಿದ್ದಾರೆ. ಬೆಂಗಳೂರಿನಿಂದ ಶ್ರೀಮತಿ ಗೌರಿ ಗುರುದತ್ತ ಅಂಥೇಳಿ, ಜರ್ಮನಿಯ ರೈನ್ ನದಿಯ ದಂಡೆಯ ಮೇಲೆ ಸಂತೋಷ್ ಎಂಬುವರು ಸೊಗಸಾದ ಹಾಡನ್ನು ಹಾಡಿ ರೆಕಾರ್ಡ್ ಮಾಡಿ ಕಳಿಸಿದ್ದಾರೆ. ಮತ್ತು ಹರಿಹರದ ಶ್ರೀಮತಿ HB Manjamma ಮತ್ತು ನಂಜನಗೂಡಿನ ಶ್ರೀಮತಿ ಸುಪ್ರಿಯಾ ಮತ್ತು ನಾನು ಕೂಡ ಒಂದು ಹಾಡು ಹೇಳಲು ಪ್ರಯತ್ನ ಪಟ್ಟಿದ್ದೆ. ಈ ಎಲ್ಲ ಹಾಡುಗಳನ್ನು ಕೇಳೋಣ, ಆನಂದಿಸೋಣ. ಸಂಗೀತ ಮತ್ತು ಸಾಹಿತ್ಯ ಒಂದು ಉತ್ತಮ ಆರೋಗ್ಯಕ್ಕೆ ಸಹಕಾರಿ ಕೂಡ. ಆದ್ದರಿಂದ ಈ ಎಲ್ಲರ ಹಾಡುಗಳನ್ನು ಕೇಳಿ ಆನಂದಿಸೋಣ. ಬನ್ನಿ ವೀಕ್ಷಕರೇ. ಧನ್ಯವಾದಗಳು.
ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಚಿನ್ಮಯ ಚಿದ್ಭವ ಚಿದ್ರೂಪ ಆರತಿಯತಿವರ್ಯ, ಆರತಿಯತಿವರ್ಯ. ಜನಿಸಿದೆ ಕಾಲಟಿ ಕ್ಷೇತ್ರದಲ್ಲಿ ಆರ್ಯಾಂಬೆ ಶಿವಗುರು ಸುತನಾಗಿ, ಕನಕ ಕಮಲದ ಮಳೆಗರೆದು ಬಡವರ ದಾರಿದ್ರ್ಯವ ನೀಗಿಸಿದೆ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಪೂರ್ಣಾ ನದಿಯ ಪಾತ್ರವನು ಬದಲಿಸಿ ಮಾತೆಗೆ ನೆರವಾದೆ, ಯತಿಯಾದೆ ನೀ ಬಾಲ್ಯದಲ್ಲಿ ಭವಬಂಧನಗಳ ತೊರೆಯುತ್ತಲೀ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಶ್ರೀ ಗುರು ಗೋವಿಂದ ಭಗವತ್ಪಾದರ ವರ ಶಿಷ್ಯೋತ್ತಮ ನೀನಾದೆ, ಪರಮಹಂಸ ಪರಿವ್ರಾಜಕನಾದೆ, ಅದ್ವೈತ ಮತ ಸ್ಥಾಪನೆಗೈದೆ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಭಾರತಿ ಮಂಡನ ಮಿಶ್ರರ ವಾದದಿ ಜಯಿಸಿದೆ ಪಾಂಡಿತ್ಯದಲ್ಲಿ, ಬ್ರಹ್ಮಸೂತ್ರಕ್ಕೆ ಭಾಷ್ಯವ ಬರೆದು ಆದಿ ಜಗದ್ಗುರು ಶಂಕರ ನೆನೆಸಿದೆ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಷಣ್ಮತ ವಾಮಾಚಾರವ ಖಂಡಿಸಿ ವೈದಿಕ ಧರ್ಮೋದ್ಧಾರವಗೈದೆ, ದೇಶದ ಪಾವನ ಚತುರ್ದಶೆಗಳಲ್ಲಿ ಆಮ್ನಯ ಪೀಠಗಳ ರಚಿಸಿದೆ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಅಗಣಿತ ಸೂತ್ರಗಳನ್ನು ರಚಿಸಿ ಜನತೆಯ ಮನದಲ್ಲಿ ಜಾಗೃತಿ ಮೂಡಿಸಿ ಜ್ಞಾನ ಭಕ್ತಿ ಮತ ಬೋಧಿಸಿದೆ, ತೆರಳಿದೆ ಬದರಿ ಕ್ಷೇತ್ರಕ್ಕೆ ನೀ. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ನರನಾರಾಯಣ ದರುಶನ ಪಡೆದು ದತ್ತಾತ್ರೇಯರ ಅನುಗ್ರಹ ಪಡೆದು ತೆರಳಿದೆ ಕೈಲಾಸಾಂಚಲಕ್ಕೆ, ದೇವತೆಗಳು ಜಯ ಘೋಷಿಸುತ್ತಿರಲು. ಜಯ ಜಯ ಶಂಕರಾಚಾರ್ಯ ನಿತ್ಯ ನಿರಂಜನ ಸೂರ್ಯ. ಚಿನ್ಮಯ ಚಿದ್ಭವ ಚಿದ್ರೂಪ ಆರತಿಯತಿವರ್ಯ, ಆರತಿಯತಿವರ್ಯ.
ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ. ಗೋಪೀ ಜನ ಪ್ರಿಯ ಗೋಪಾಲಗಲ್ಲದೆ ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ. ಗೋಪೀ ಜನ ಪ್ರಿಯ ಗೋಪಾಲಗಲ್ಲದೆ. ದೊರೆಯತನದಲ್ಲಿ ನೋಡೆ ಧರಣಿ ದೇವಿಗೆ ಒಡೆಯ, ಸಿರಿಯತನದಲ್ಲಿ ನೋಡೆ ಶ್ರೀಕಾಂತನು, ಹಿರಿಯತನದಲ್ಲಿ ನೋಡೆ ಸರಸಿಜೋದ್ಭವನಯ್ಯ, ಗುರುವುತನದಲ್ಲಿ ನೋಡೆ ಜಗದಾದಿ ಗುರುವು. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ. ಗೋಪಿ ಜನ ಪ್ರಿಯ ಗೋಪಾಲಗಲ್ಲದೆ. ಪಾವನತ್ವದಿ ನೋಡೆ ಅಮರಗಂಗಾ ಜನಕ, ದೇವತ್ವದಲ್ಲಿ ನೋಡೆ ದಿವಿಜರೊಡೆಯ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಲಾವಣ್ಯದಲ್ಲಿ ನೋಡೆ ಲೋಕಮೋಹಕನಯ್ಯ, ಆವಧೈರ್ಯದಿ ನೋಡೆ ಅಸುರಾಂತಕಾಯಿ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ. ಗೋಪೀ ಜನ ಪ್ರಿಯ ಗೋಪಾಲಗಲ್ಲದೆ. ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ, ಗಗನದಲ್ಲಿ ಸಂಚರಿಪ ಗರುಡ ದೇವನೇ ತುರಗ, ಜಗದೀಧರ ಶೇಷ ಪರ್ಯಂಕ ಶಯನ, ನಿಗಮ ಗೋಚರ ಪುರಂದರ ವಿಠಲಗಲ್ಲದೆ. ಏ ನಿಗಮ ಗೋಚರ ಪುರಂದರ ವಿಠಲ ಗಲ್ಲದೆ ಮಿಗಿಲಾದ ದೈವಗಳಿ ಈ ಭಾಗ್ಯ ಉಂಟೆ, ಮಿಗಿಲಾದ ದೈವಗಳಿ ಈ ಭಾಗ್ಯ ಉಂಟೆ. ಈ ಪರಿಯ ಸೊಬಗು ಇನ್ನಾವ ದೇವರಲಿ ಕಾಣೆ. ಗೋಪೀ ಜನ ಪ್ರಿಯ ಗೋಪಾಲಗಲ್ಲದೆ.
ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ. ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ. ವರೋಪಚಾರಕ್ಕೆ ಪ್ಯಾಂಟು ಶರ್ಟು ಕೊಡ್ತೀರಲ್ಲ, ಫುಲ್ಲು ಸೂಟು ಬೂಟು ಮತ್ತೆ ಬೇರೇನಿಲ್ಲ. ವರೋಪಚಾರಕ್ಕೆ ಪ್ಯಾಂಟು ಶರ್ಟು ಕೊಡ್ತೀರಲ್ಲ, ಫುಲ್ಲು ಸೂಟು ಬೂಟು ಮತ್ತೆ ಬೇರೇನಿಲ್ಲ. ಬೆರಳಿಗೊಂದು ವಜ್ರ ತುಂಗ್ರ ಮತ್ತೇನಿಲ್ಲ, ಬೆರಳಿಗೊಂದು ವಜ್ರ ತುಂಗ್ರ ಮತ್ತೇನಿಲ್ಲ. ಕೊರಳಿಗೊಂದು ಚಿನ್ನ ಚೈನು ಎರಡೇ ತೊಲ. ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ. ಮಗಳ ಹೆಸರಲ್ಲಿರೋ ಬಂಗ್ಲೆ ಕೊಡ್ತೀರಲ್ಲ, ಫೋನು ಫ್ಯಾನು AC ಇದ್ರೆ ಇನ್ನೇನಿಲ್ಲ. ಮಗಳ ಹೆಸರಲ್ಲಿರೋ ಬಂಗ್ಲೆ ಕೊಡ್ತೀರಲ್ಲ, ಫೋನು ಫ್ಯಾನು AC ಇದ್ರೆ ಇನ್ನೇನಿಲ್ಲ. ಹನಿಮೂನ್ಗೆ ಬಸ್ಸಿನಲ್ಲಿ ಹೋಗಕ್ಕಾಗಲ್ಲ, ಹನಿಮೂನ್ಗೆ ಬಸ್ಸಿನಲ್ಲಿ ಹೋಗಕ್ಕಾಗಲ್ಲ, ಒಂದ್ ಮಾರುತಿ ಕಾರು ಕೊಡ್ತೀರಲ್ಲ. ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ. ಕೆಲ್ಸ ಕಾಯಮಿಲ್ಲ ನಾನು ಏನು ಮಾಡಲಿ, ಒಂದ್ 20 ಎಕರೆ ನೀರಾವರಿ ಮಾವ ಕುಡಿಸಲಿ. ಕೆಲ್ಸ ಕಾಯಮಿಲ್ಲ ನಾನು ಏನು ಮಾಡಲಿ, ಒಂದ್ 20 ಎಕರೆ ನೀರಾವರಿ ಮಾವ ಕುಡಿಸಲಿ. ಕಣ್ಣು ಸ್ವಲ್ಪ ಡಿಮ್ಮು ನನಗೆ ಏನು ಮಾಡಲಿ, ಕಣ್ಣು ಸ್ವಲ್ಪ ಡಿಮ್ಮು ನನಗೆ ಏನು ಮಾಡಲಿ, ಚಿನ್ನದ ಕಟ್ಟಿನ ಕನ್ನಡಕ ಅತ್ತೆ ಕೊಡಿಸಲಿ. ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ. ಬ್ಯಾಂಕಿನಲ್ಲಿ ಲಕ್ಷಗಳಿರಲಿ ಮತ್ತೇನಿಲ್ಲ, ನನ್ನ ಹೆಂಡತಿ ಹೆಸರಲ್ಲಿ 50,000 ಬೇರೇನಿಲ್ಲ. ಬ್ಯಾಂಕಿನಲ್ಲಿ ಲಕ್ಷಗಳಿರಲಿ ಮತ್ತೇನಿಲ್ಲ, ನನ್ನ ಹೆಂಡತಿ ಹೆಸರಲ್ಲಿ 50,000 ಬೇರೇನಿಲ್ಲ. ರೇಡಿಯೋ ಟಿವಿ ಟೇಪ್ ರಿಕಾರ್ಡರ್ ಕೇಳೋದಿಲ್ಲ, ರೇಡಿಯೋ ಟಿವಿ ಟೇಪ್ ರಿಕಾರ್ಡರ್ ಕೇಳೋದಿಲ್ಲ, ಲ್ಯಾಪು ಟಾಪು ಸ್ಮಾರ್ಟ್ ಫೋನು ಬೇರೇನಿಲ್ಲ. ನಾವೇನ್ ವರದಕ್ಷಿಣೆ ಕೇಳೋದಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ, ನೀವೇನ್ ಸಾಲ ಮಾಡಿ ತರಬೇಕಿಲ್ಲ.
ತೂಗುವ ಕನ್ನಡಿ ಎಂಬ ಒಂದು ಕವಿತೆಯನ್ನು ಹಾಡ್ತಾ ಇದ್ದೀವಿ. ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ, ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ, ಮನಸ್ಸಿಗೆಲ್ಲಿದೆ ಸ್ಥಿರತೆ, ಬರೀ ತೂಗುವುದೇ ಅದರ ಕತೆ. ಮನಸ್ಸಿಗೆಲ್ಲಿದೆ ಸ್ಥಿರತೆ, ಬರೀ ತೂಗುವುದೇ ಅದರ ಕತೆ. ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ. ಉದರಾಗ್ನಿಯಲಿ ಬೆಂದರು ಹಸಿವು ತೃಷೆಗಳ ಕಂಡರು, ಉದರಾಗ್ನಿಯಲಿ ಬೆಂದರು ಹಸಿವು ತೃಷೆಗಳ ಕಂಡರು, ಕಾಮನ ಬಿಲ್ಲಿನ ಮೇಲೇರಿ ಬಣ್ಣದ ಕನಸನು ಕಾಣುತ್ತಿದೆ, ಕಾಮನ ಬಿಲ್ಲಿನ ಮೇಲೇರಿ ಬಣ್ಣದ ಕನಸನು ಕಾಣುತ್ತಿದೆ. ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ. ಯಾವುದೋ ಮುರಳಿಗಾನಕ್ಕೆ ತನ್ನ ತನವ ತಾ ಸೋಲಿಸಿ, ಯಾವುದೋ ಮುರಳಿಗಾನಕ್ಕೆ ತನ್ನ ತನವ ತಾ ಸೋಲಿಸಿ, ಅಂಧಕಾರದ ಅಲೆಯುಳು ತೇಲಿ, ಅಂಧಕಾರದ ಅಲೆಯುಳು ತೇಲಿ, ಮೋಹದ ಗರಿಯ ಕೆದರುತ್ತಿದೆ, ಮೋಹದ ಗರಿಯ ಕೆದರುತ್ತಿದೆ. ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ. ಬೇಡವೆಂದರು ಮಳೆಯಲ್ಲಿ ಜೇಡಿ ಮಣ್ಣಲಿ ತಾನಡೆದು, ಬೇಡವೆಂದರು ಮಳೆಯಲ್ಲಿ ಜೇಡಿ ಮಣ್ಣಲಿ ತಾನಡೆದು, ಕೆಸರಿಗೆ ಅಂಜಿ ಅಳುಕಿನಲಿ, ಕೆಸರಿಗೆ ಅಂಜಿ ಅಳುಕಿನಲಿ, ಜಾರುತ ಕಾಲ್ಗಳ ಜಾಡಿಸಿದೆ, ಜಾರುತ ಕಾಲ್ಗಳ ಜಾಡಿಸಿದೆ. ತೂಗುವ ಕನ್ನಡಿಯಲ್ಲಿ ಕಾಣುವ ಪ್ರತಿಬಿಂಬದ ಹಾಗೆ ಮನಸ್ಸಿಗೆಲ್ಲಿದೆ ಸ್ಥಿರತೆ, ಬರೀ ತೂಗುವುದೇ ಅದರ ಕತೆ, ಬರೀ ತೂಗುವುದೇ ಅದರ ಕತೆ, ತೂಗುವ ಕನ್ನಡಿಯಲ್ಲಿ.
ಎಲ್ಲರಿಗೂ ವಿಶ್ವ ಸಂಗೀತ ದಿನದ ಶುಭಾಶಯಗಳು. ನಂಬಿದೆ ನಿನ್ನ ನಂಬಿದೆ, ನಿನ್ನ ನಾದ ದೇವತೆಯೇ ಅಭಿಮಾನ ಕಳೆದ ತಾಯೇ ಭಾರತಿಯೇ ನಂಬಿದೆ. ಸಂಧ್ಯೆಯು ಬಂದಾಗ ಆಗಸ ಅಂದ, ಆವುಷೆ ನಗುವಾಗ ಲೋಕವೇ ಚಂದ, ಬಳುಕುವ ಲತೆಯಿಂದ ಅರಳಿದ ಹೂವಿಂದ ಆ ಸುಮ ಚಲ್ಲುವ ಪರಿಮಳದಿಂದ ಎಲ್ಲೆಲ್ಲೂ ಸಂಗೀತವೇ, ಎಲ್ಲೆಲ್ಲೂ ಸೌಂದರ್ಯವೇ. ಕೇಳುವ ಕಿವಿಯಿರಲು ನೋಡುವ ಕಣ್ಣಿರಲು ಎಲ್ಲೆಲ್ಲೂ ಸಂಗೀತವೇ. ಸಾಮಗಾನ ಪ್ರಿಯ ಸಾಂಬರೂಪಿಣಿ, ಪಾಲಗಡಲ ಸ್ವರ ಪಂಚಮಧಾರಿಣಿ, ಸಾಮಗಾನ ಪ್ರಿಯ ಸಾಂಬರೂಪಿಣಿ, ಪಾಲಗಡಲ ಸ್ವರ ಪಂಚಮಧಾರಿಣಿ, ಸಾಕಾರ ಷಡ್ಜದ ಶರದಿ ತರಂಗಿಣಿ, ಸಾಗರ ಸಂಗಮ ಸರಸ ವಿಹಾರಿಣಿ, ಭಾರತ ಭೂಶಿರ ಮಂದಿರ ಸುಂದರಿ, ಭುವನ ಮನೋಹರಿ ಕನ್ಯಾಕುಮಾರಿ, ಭಾರತ ಭೂಶಿರ ಮಂದಿರ ಸುಂದರಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನೇನು ಹಾಡುಗಾರನಲ್ಲ, ಆದರೆ ಬಹಳಷ್ಟು ಜನ ಹಾಡು ಹೇಳೋದನ್ನು ಕೇಳಿ ನಾನು ಪ್ರೇರಣೆಗೊಂಡು ಈಗ ಪುರಂದರದಾಸರ ಒಂದು ಹಾಡನ್ನು ಹೇಳೋದಕ್ಕೆ ಇಷ್ಟಪಟ್ಟಿದ್ದೇನೆ.
ಕಾಗದ ಬಂದಿದೆ ನಮ್ಮ ಕಮಲಾನಾಭನದು, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಈ ಕಾಗದವನ್ನು ಓದಿಕೊಂಡು ಕಾಲ ಕಳೆಯಿರೋ, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಕಾಮ ಕ್ರೋಧ ಬಿಡಿರೆಂಬೋ ಕಾಗದ ಬಂದಿದೆ, ನೇಮ ನಿಷ್ಠೆಯೊಳ ಇರಿಯೆಂದು ಕಾಗದ ಬಂದಿದೆ. ಕಾಮ ಕ್ರೋಧ ಬಿಡಿರೆಂಬೋ ಕಾಗದ ಬಂದಿದೆ, ನೇಮ ನಿಷ್ಠೆಯೊಳ ಇರಿಯೆಂಬೋ ಕಾಗದ ಬಂದಿದೆ. ತಾಮಸ ಜನರ ಕೂಡದಿರೆಂಬೋ ಕಾಗದ ಬಂದಿದೆ, ತಾಮಸ ಜನರ ಕೂಡದಿರೆಂಬೋ ಕಾಗದ ಬಂದಿದೆ. ನಮ್ಮ ಕಾಮನಯ್ಯನು ತಾನೇ ಬರೆದ ಕಾಗದ ಬಂದಿದೆ, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಹೆಣ್ಣಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ, ಹೊನ್ನಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ. ಹೆಣ್ಣಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ, ಹೊನ್ನಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ. ಮಣ್ಣಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ, ಮಣ್ಣಿನಾಸೆ ಬಿಡಿರೆಂಬೋ ಕಾಗದ ಬಂದಿದೆ. ನಮ್ಮ ಕಮಲನಾಥನು ತಾನೇ ಬರೆದ ಕಾಗದ ಬಂದಿದೆ, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಗೆಜ್ಜೆ ಕಾಲು ಕಟ್ಟಿರೆಂಬೋ ಕಾಗದ ಬಂದಿದೆ, ಗೆಜ್ಜೆ ಕಾಲು ಕಟ್ಟಿರೆಂಬೋ ಕಾಗದ ಬಂದಿದೆ. ಹೆಜ್ಜೆ ಹೆಜ್ಜೆಗೂ ಹರಿಯನಿರೆಂಬೋ ಕಾಗದ ಬಂದಿದೆ, ಹೆಜ್ಜೆ ಹೆಜ್ಜೆಗೂ ಹರಿಯನಿರೆಂಬೋ ಕಾಗದ ಬಂದಿದೆ. ಲಜ್ಜೆ ಬಿಟ್ಟು ಕುಣೀರೆಂಬೋ ಕಾಗದ ಬಂದಿದೆ, ಲಜ್ಜೆ ಬಿಟ್ಟು ಕುಣೀರೆಂಬೋ ಕಾಗದ ಬಂದಿದೆ. ನಮ್ಮ ಪುರಂದರ ವಿಠಲ ತಾನೇ ಬರೆದ ಕಾಗದ ಬಂದಿದೆ, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಈ ಕಾಗದವನ್ನು ಓದಿಕೊಂಡು ಕಾಲ ಕಳೆಯಿರೋ, ಕಾಗದ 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 ಬಂದಿದೆ ನಮ್ಮ ಕಮಲಾನಾಭನದು, ಕಾಗದ ಬಂದಿದೆ ನಮ್ಮ ಕಮಲಾನಾಭನದು. ಧನ್ಯವಾದಗಳು.